ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಚೂಡಾಮಣಿಯನ್ನು ನೋಡಿ ಮತ್ತು ಸೀತೆಯ ಮಾತನ್ನು ಕೇಳಿ ಶ್ರೀರಾಮನು ವಿಲಪಿಸಿದುದು ಎಂಬ ಅರವತ್ತ ಆರನೆಯ ಸರ್ಗಕ್ಕೆ ಸ್ವಾಗತ. ಏವ ಮುಕ್ತೋ ಹನುಮತ ರಾಮೋ ದಶರಥಾತ್ಮಜಃ ತಮ್ಮಣಿಂ ಹೃದಯೇ ಕೃತ್ವ ಪುರರ್ ಪುರು ಪ್ರರುರೋಧ ಸಲಕ್ಷ್ಮಣಃ. ಹನುಮಂತನು ಹೀಗೆ ಹೇಳಲು ಶ್ರೀರಾಮನು ಚೂಡಾಮಣಿಯನ್ನು ಎದೆಗಪ್ಪಿಕೊಂಡು ಲಕ್ಷ್ಮಣನೊಡನೆ ಅಳತೊಡಗಿದನು. ಶೋಕಪೀಡಿತನಾದ ಶ್ರೀರಾಮನು ಉತ್ತಮೋತ್ತಮವಾದ ಆ ಚೂಡಾಮಣಿಯನ್ನು ನೋಡಿ ಕಂಬನಿಗರೆಯುತ್ತಾ ಸುಗ್ರೀವನಿಗೆ ಹೇಳಿದನು. ಯಥೈವ ಧೇನು ಸ್ರವತಿ ಸ್ನೇಹಾದ್ವತ್ಸ ಸ್ನೇಹಾದ್ವತ್ಸಸ್ಯ ವತ್ಸಲ ತಥಾ ಮಾಮಪಿ ಹೃದಯಂ ಮಣಿರತ್ನಸ್ಯ ದರ್ಶನ. ಕರುವಿನ ವಿಷಯದಲ್ಲಿ ಹೆಚ್ಚಿನ ಅಕ್ಕರೆಯುಳ್ಳ ಹಸುವಿನ ಕೆಚ್ಚಲಲ್ಲಿ ಕರುವನ್ನು ಕಂಡೊಡನೆಯೇ ಹಾಲು ಸ್ರವಿಸುವಂತೆ ಉತ್ತಮೋತ್ತಮವಾದ ಈ ಚೂಡಾಮಣಿಯನ್ನು ಕಂಡೊಡನೆಯೇ ನನ್ನ ಹೃದಯದಲ್ಲಿ ಕರುಣ ರಸವು ಸ್ರವಿಸುತ್ತಿದೆ. ಈ ಮಣಿರತ್ನವನ್ನು ನನ್ನ ಮಾವನು ವೈದೇಹಿಗೆ ಕೊಟ್ಟಿದ್ದನು. ವಿವಾಹ ಕಾಲದಲ್ಲಿ ಅವಳ ಮುಡಿಯಲ್ಲಿ ಮುಡಿಸಲ್ಪಟ್ಟ ಈ ರತ್ನವು ಅತ್ಯಂತ ಶೋಭಾಯಮಾನವಾಗಿ ಕಾಣುತ್ತಿದ್ದುದು. ಸಮುದ್ರದಲ್ಲಿ ಹುಟ್ಟಿರುವ ಈ ಚೂಡಾಮಣಿಯನ್ನು ಶ್ರೇಷ್ಠರಾದ ದೇವತೆಗಳು ಪೂಜಿಸುತ್ತಿದ್ದರು. ಜನಕನು ಮಾಡಿದ ಯಜ್ಞದಿಂದ ಪರಿತುಷ್ಟನಾದ ಇಂದ್ರನು ಈ ಮಣಿಯನ್ನು ಜನಕನಿಗೆ ಕೊಟ್ಟಿದ್ದನು. ಇದನ್ನು ನೋಡಿದೊಡನೆಯೇ ನನಗೆ ನನ್ನ ತಂದೆಯ ದರ್ಶನವಾದಂತಾಗಿದೆ. ಹಾಗೆಯೇ ವಿಭುವಾದ ಜನಕನ ದರ್ಶನವಾದಂತೆಯೂ ಆಗಿದೆ. ಈ ಚೂಡಾಮಣಿಯು ನನ್ನ ಪ್ರೇಯಸಿಯಾದ ಸೀತಾದೇವಿಯ ತಲೆಯಲ್ಲಿ ಅತ್ಯಂತ ಶೋಭಾಯಮಾನವಾಗಿ ಕಾಣುತ್ತಿದ್ದಿತು. ಇದರ ದರ್ಶನದಿಂದ ನಾನು ಸೀತಾದೇವಿಯನ್ನು ಪುನಃ ಪಡೆದನೆಂದೇ ಭಾವಿಸುತ್ತೇನೆ. ಸೌಮ್ಯನೇ ಹನುಮಂತ, ಮೂರ್ಛಿತನಾದವನ ಮೇಲೆ ನೀರನ್ನು ಚಿಮುಕಿಸುವಂತೆ ವಿರಹ ವೇದನೆಯನ್ನು ಅನುಭವಿಸುತ್ತಿರುವ ನನ್ನ ಮೇಲೆ ಪ್ರಿಯ ವಾಕ್ಯವೆಂಬ ನೀರನ್ನು ಚಿಮುಕಿ ಚಿಮುಕಿಸುತ್ತಾ ವೈದೇಹಿಯು ಮತ್ತೇನು ಹೇಳಿದಳು? ಶ್ರೀರಾಮನು ಲಕ್ಷ್ಮಣನ ಕಡೆಗೆ ತಿರುಗಿ ಹೇಳಿದನು, ಲಕ್ಷ್ಮಣ, ವೈದೇಹಿ ಇಲ್ಲದೆ ಈ ಮಣಿಯನ್ನು ಮಾತ್ರವೇ ನಾನು ನೋಡುತ್ತಿರುವೆನಲ್ಲವೇ? ಇದಕ್ಕಿಂತಲೂ ದುಃಖಕರವಾದುದು ಬೇರೇನಿದೆ? ಒಂದು ತಿಂಗಳವರೆಗೆ ವೈದೇಹಿಯು ಬದುಕಿದ್ದರೆ ಅವಳು ಚಿರಜೀವಿನಿಯಾಗಿಯೇ ಉಳಿದುಕೊಳ್ಳುತ್ತಾಳೆ. ಅಷ್ಟರೊಳಗಾಗಿ ನಾನು ಅವಳನ್ನು ಕರೆತರುವೆನು. ಕರೆತರುವುದು ನಿಶ್ಚಯ. ಅವಳಿಲ್ಲದೆ ನಾನು ಕ್ಷಣ ಮಾತ್ರವಾದರೂ ಬದುಕಿರಲಾರೆನು. ಸೀತೆಯ ವೃತ್ತಾಂತವು ತಿಳಿದ ಮೇಲೆ ಕ್ಷಣ ಮಾತ್ರವಾದರೂ ನಾನು ಇಲ್ಲಿ ಇರಲಾರೆನು. ಹನುಮಂತ, ಅವಳನ್ನು ನೀನು ಎಲ್ಲಿ ಕಂಡೆಯೋ ಅಲ್ಲಿಗೆ ನನ್ನನ್ನು ಕರೆದುಕೊಂಡು ಹೋಗು. ಸುಂದರವಾದ ಕಟಿ ಪ್ರದೇಶವನ್ನು ಹೊಂದಿರುವ ಭೀರುವಾದ ನನ್ನ ಪ್ರೇಯಸಿಯು ಭಯಂಕರ ಸ್ವರೂಪರಾದ ಆ ರಾಕ್ಷಸರ ಮಧ್ಯದಲ್ಲಿ ಹೇಗೆ ತಾನೇ ಜೀವಿಸಿದ್ದಾಳೆ?
ಕತ್ತಲೆಯಿಂದ ಮುಕ್ತನಾಗಿ ಮೋಡಗಳಿಂದ ಆವೃತನಾದ ಶರತ್ಕಾಲದ ಚಂದ್ರನಂತೆ ರಾಕ್ಷಸರಿಂದ ಆವೃತಳಾಗಿರುವ ಸೀತಾದೇವಿಯ ಮುಖವು ಈಗ ಖಂಡಿತವಾಗಿಯೂ ರಾರಾಜಿಸುತ್ತಿಲ್ಲ. ಮಾರುತಿಯೇ, ಸೀತೆಯು ಏನು ಹೇಳಿದಳು ಎಂಬುದನ್ನಾದರೂ ಹೇಳು. ರೋಗಿಯಾದವನು ಔಷಧಿಯಿಂದ ಜೀವಿಸುವಂತೆ ನಾನು ಅವಳು ಹೇಳಿದ ಮಾತುಗಳನ್ನಾದರೂ ಕೇಳಿಕೊಂಡು ಜೀವಿಸಿರುತ್ತೇನೆ. ನನ್ನಿಂದ ಅಗಲಿರುವ ಸುಂದರವಾದ ಶರೀರವುಳ್ಳ ಮಧುರ ಸ್ವಭಾವದ ಮಧುರವಾಗಿ ಮಾತುಗಳನ್ನಾಡುವ ಆ ನನ್ನ ಪ್ರೇಯಸಿಯು ಏನು ಹೇಳಿದಳು? ಅತ್ಯಂತ ದುಃಖಕ್ಕೀಡಾಗಿರುವ ಅವಳು ಹೇಗೆ ಜೀವಿಸಿರುವಳು? ಈ ಎಲ್ಲ ವಿಷಯಗಳನ್ನು ವಿಶದವಾಗಿ ಹೇಳು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಅರವತ್ತ ಆರನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.